K P S ಸಿಯಿಂದ ಮರುಪರೀಕ್ಷೆ, KAS ಮರುಪರೀಕ್ಷೆ ಮಾಡಿರೋದು ಸಾಕಷ್ಟು ಗೊಂದಲ ಆಗಿದೆ. ಬರೀ ಒಂದು ಎರಡು ಕ್ವಶನ್ಸ್ ಅಲ್ಲ, ಮೂವತ್ತ ಮೂರು ಕ್ವಶನ್ಸು ಮಿಸ್ಟೇಕ್ ಮಾಡಿರೋಂಥದ್ದು. ಇದು ನಾನು ಕೇಳ್ತಾ ಇರೋದು ಪ್ರತಿಯೊಂದು ಇನ್ಸ್ಟಿಟ್ಯೂಷನು ಮತ್ತು ಸ್ಟೂಡೆಂಟ್ಸ್ಗೆ. ಮತ್ತು ಕೆ ಪಿ ಎಸ್ ಸಿಲಿ ಆ ಎಕ್ಸಾಮಿನೇಷನ್ ಏನಿದಾನಲ್ಲ ಹಿಂದಿವಾಲ, ಆ ಹಿಂದಿವಾಲ ಇಂಗ್ಲೀಷ್ ಏರಿಕೆ ಮಾಡಿದ್ದಾನೆ, ಇಲ್ಲಿ ಇಂಗ್ಲೀಷ್ ದಬ್ಬಾಳಿಕೆ ಮಾಡಿದ್ದಾನೆ. ಬರೀ ಕನ್ನಡ ಸ್ಟೂಡೆಂಟ್ಸೇ, ಕನ್ನಡ ಮಕ್ಕಳೇ ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಎಕ್ಸಾಮ್ ಬರೀದು. More than seventy to eighty percent ಕನ್ನಡದವರೇ exam ತಗೊಳೋದು. ಬಟ್ ಆದರೆ ಈ ಕ್ವಶನ್ ಪೇಪರಲ್ಲಿ ಕನ್ನಡ ಎರಡು ಕ್ವಶನ್ ಪೇಪರಲ್ಲಿ ಮೂವತ್ತ ಮೂರು ಕ್ವಶನ್ಸ್ ರಾಂಗ್ ಆಗಿದೆ. ನಾವು ಒಂದು ಪೋಲ್ ಮಾಡಿರೋದ್ರ ಪ್ರಕಾರ ಅಕ್ಸಾ ಸಂಘಟನೆಯಿಂದ ಅದು ಮರುಪರೀಕ್ಷೆ ಆಗಬೇಕಂತ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನಾವು ಸ್ಟೂಡೆಂಟ್ಸ್ ವೋಟ್ ಮಾಡಿದ್ದಾರೆ. ದಯವಿಟ್ಟು ಈ ಒಂದು ಪರೀಕ್ಷೆಯನ್ನ ಮತ್ತೊಮ್ಮೆ ಮರುಪರೀಕ್ಷೆ ಮಾಡಲೇಬೇಕು. ಸಾಕಷ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಮಕ್ಕಳು ಮತ್ತೆ ಕನ್ನಡ ಪರ ಹೋರಾಟಗಾರರು, ಪ್ರತಿಯೊಬ್ಬರು ಸಾಹಿತಿಗಳು ಮತ್ತೆ ಇನ್ಸ್ಟಿಟ್ಯೂಷನ್ ಪ್ರತಿಯೊಬ್ಬರು ನಮ್ಮ ಜೊತೆ ಈ ಒಂದು ಹೋರಾಟಕ್ಕೆ ಭಾಗಿಯಾಗಬೇಕು. ಯಾಕೆ ಅಂತಂದ್ರೆ ನಾನು ಅಲ್ಲಿ ಎಲ್ಲರಿಗೂ ಸಾಹಿತಿಗಳು ಎಲ್ಲರಿಗೂ ಭೇಟಿ ಮಾಡಿದ್ದೀನಿ. ಈಗ ಮತ್ತೆ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸರ್, ಕರವೇ ಅಧ್ಯಕ್ಷರು, ಅವ್ರನ್ನೂ ಭೇಟಿ ಮಾಡಿ ಅವ್ರನ್ನೂ ನಾವು ಮನವಿ ಮಾಡಿ ಎಲ್ಲರಿಗೂ ಎಲ್ಲರೂ ಒಟ್ಟಾಗಿ ಈ ಒಂದು ಕೆ ಪಿ ಎಸ್ ಸಿ ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ. ಈ ಕೆ ಪಿ ಎಸ್ ಸಿಯಲ್ಲಿ ಏನು ಹೋರಾಟ ಇದು ಮೆಂಬರ್ಸ್ ಇದ್ದಾರೆ, ಆ ಎಕ್ಸಾಮಿನೇಷನ್ ಕಂಟ್ರೋಲ್ ಇದ್ದಾರೆ, ಒಬ್ಬೊಬ್ರು ಕೂಡ ಅವ್ರ ಎಕ್ಸಾಮಿನೇಷನ್ ಕಂಟ್ರೋಲ್ ಏನಕ್ಕಂತ ಇದ್ದಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಹಿಂದಿ ವಾಲ ಅದು ಯು ಪಿಯಿಂದ ಬಂದ್ಬಿಟ್ಟು ಇಲ್ಲಿ ಇಂಗ್ಲೀಷ್ ದಬ್ಬಾಳಿಕೆ ಮಾಡಿದ್ದಾನೆ. ಕನ್ನಡದಲ್ಲಿ ಆಗಿರೋ ಎಕ್ಸಾಮ್ಸು ಮರುಪರೀಕ್ಷೆ ಆಗಿದೆ. ಕನ್ನಡದಲ್ಲಿ ತುಂಬಾ ಇದು ಗೊಂದಲ ಇದು ಇದ್ದಿದ್ರಿಂದ ಐವತ್ತ ಏಳು ಕ್ವಶನ್ ಮಿಸ್ಟೇಕ್ ಇದ್ರಿಂದ ಮತ್ತೆ ಅದೇ ತಪ್ಪು ಮಾಡಿದ್ದಾನೆ ಅಂತಂದ್ರೆ ನಾವು ಯಾವ ರೀತಿ ಅಕ್ಸೆಪ್ಟ್ ಮಾಡಬೇಕು? ನಾವು ಇದು ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಒಂದೊಂದು ಕ್ವಶನ್ಸ್ ಅಂದ್ರೆ ಕನ್ನಡದಿಂದ ಯಾವ ಇಂಗ್ಲೀಷ್ವರೆಗೂ ಟ್ರಾನ್ಸ್ಲೇಟ್ ಮಾಡಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೋ ಅಲ್ಲಿವರೆಗೂ ನಾವು ಮರುಪರೀಕ್ಷೆ ಮಾಡೇ ಮಾಡಿಸ್ತೀವಿ. ಈ ಒಂದು ಎಕ್ಸಾಮ್ ಮರುಪರೀಕ್ಷೆ ಆಗಲೇಬೇಕು, ಕನ್ನಡದವ್ರಿಗೆ ನ್ಯಾಯ ಸಿಗಬೇಕು. ಮತ್ತೊಂದು ಇನ್ನೇನ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಇಲ್ಲಿ ಚಂದ್ರ ಲೇಔಟು ಮತ್ತೆ ವಿಜಯನಗರದಲ್ಲಿ ವಿಜ ಸ್ಟೂಡೆಂಟ್ಸ್ ಇಂದಾನೆ ಅಲ್ಲಿರೋ ಒಂದು ಕ್ಯಾಂಟೀನ್ ಇರ್ಬೋದು, ಒಂದು ಹೋಟೆಲ್ಸ್ ಇರ್ಬೋದು, ಟೀ ಶಾಪ್ ಇರ್ಬೋದು, ಪೇಪರ್ ಶಾಪ್, ಪ್ರತಿಯೊಬ್ಬನು ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ವಿಜಯನಗರದಲ್ಲಿ ಸಾಕಷ್ಟು ಸ್ಟೂಡೆಂಟ್ಸು ಸ್ಟೂಡೆಂಟ್ಸ್ ಅಲ್ಲಿ ಇರೋದ್ರಿಂದಾನೇ ಅಲ್ಲಿ ರೆವಿನ್ಯೂ ಕಲೆಕ್ಟ್ ಆಗ್ತಾ ಇರೋದು. ಪ್ರತಿಯೊಂದು ಕಾರ್ಪೊರೇಟರ್ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಪ್ರತಿಯೊಬ್ರು ಈ ಕನ್ನಡ ಪರ ಹೋರಾಟಕ್ಕೆ ಪ್ರತಿಯೊಬ್ರು ಸಪೋರ್ಟ್ ಮಾಡಿ. ನಾನು ಸರ್ಕಾರ ಕೇಳ್ಕೊಳೋದೇನಪ್ಪ ಅಂದ್ರೆ ಸಿದ್ದರಾಮಯ್ಯ ಸರ್ಗೆ ಈ ಹದಿಮೂರು ಕೋಟಿ ಏನ್ ಖರ್ಚಾಗ್ತಿದೆ ಅಂತ ಹೇಳ್ ಇದು ಮಾಡ್ತಿರಲ್ಲ, ಕೆ ಪಿ ಎಸ್ ಸಿ ಮೇಲೆ ಹಾಕಿ. ಕೆ ಪಿ ಎಸ್ ಸಿಗೆ ಹದಿಮೂರು ಕೋಟಿ ಅಂತಲ್ಲ, ಇನ್ನು ನೂರು ಕೋಟಿ ಖರ್ಚಾದ್ರೂ ಕನ್ನಡ ಉಳಿಸಿ ಕನ್ನಡ ಬೆಳೆಸ್ಬೇಕಾಗುತ್ತೆ. ಈ ಒಂದು ಕನ್ನಡಕ್ಕೆ ಎಷ್ಟು ನೀವು ಅಭಿಮಾನ ಕೊಡ್ತೀರೋ ಅಷ್ಟು ಒಳ್ಳೇದಿರುತ್ತೆ. ಇಡೀ ಕರ್ನಾಟಕದಲ್ಲಿ ಒಬ್ಬರ ಇಬ್ಬರಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಕೆ ಪಿ ಎಸ್ ಸಿ ನಂಬ್ಕೊಂಡಿದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ಪ್ರತಿ ಎಕ್ಸಾಮ್ಸ್ ಇದೇ ರೀತಿ ಮಾಡ್ತಾ ಇದ್ದಾರೆ. ಒಂದು ಯಾವುದೇ ರೀತಿ ರಿಸಲ್ಟ್ಸ್ ಬಿಡ್ತಾ ಇಲ್ಲ. ನಾನು ಇನ್ಸ್ಟಿಟ್ಯೂಷನ್ಗೂ ಹೇಳ್ತಾ ಇರೋದು, ಇನ್ಸ್ಟಿಟ್ಯೂಷನ್ನು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಸ್ಟೂಡೆಂಟ್ಸಿಂದ ನೀವು ಬದುಕಿರೋದು. ಸ್ಟೂಡೆಂಟ್ಸ್ಗೆ ನೀವು ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ, ಇವಾಗ ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ನೀವು ಸ್ಟೂ ಇನ್ಸ್ಟಿಟ್ಯೂಷನ್ನು ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡಿ. ಎಲ್ಲ north east English medium student ಇದ್ದಿದ್ದಲ್ಲ coaching institute, I A S coaching institute ಅವರು, ಅವ್ರು ಬಂದು ಇಲ್ಲಿ ಚಂದ್ರ ಲೇಔಟಲ್ಲಿ ದಬ್ಬಾಳಿಕೆ ಮಾಡ್ತಿದ್ದಾರೆ. ನೀವು ಅವ್ರನ್ನ ಅವ್ರನ್ನ ಬೆಳೆಸ್ತಾ ಇದ್ದೀರಾ ಹೊರತು ಕನ್ನಡ ಇನ್ಸ್ಟಿಟ್ಯೂಷನ್ ಬೆಳೆಸ್ಬೇಕಂದ್ರೆ ಸರ್ಕಾರಕ್ಕೂ ಕೇಳ್ಕೊಬೇಕಂದ್ರೆ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಲೇಬೇಕು. ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ ಏನು KAS ಮೇನ್ಸ್ ನಡೆಸ್ತಾ ಇದ್ದೀರಲ್ಲ, ಈ ಕೂಡಲೇ ಯಾವ ಇನ್ಸ್ಟಿಟ್ಯೂಷನ್ KAS ಮೇನ್ಸಿಗೆ ತಯಾರಿ ಕೊಡಬೇಡಿ. ಕೊಡೋದಾದ್ರೆ ಅದು ನೆಕ್ಸ್ಟ್ ಮರುಪರೀಕ್ಷೆ ಆದ್ಮೇಲೆ ಕೊಡಿ. ಪ್ರತಿಯೊಬ್ಬರು ಈ ಒಂದು KAS ಮರುಪರೀಕ್ಷೆಗೆ ನೀವು ಸಪೋರ್ಟ್ ಮಾಡಲೇಬೇಕಾಗುತ್ತೆ, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಮತ್ತೆ ಪ್ರತಿಯೊಂದು ಲೈಬ್ರರೀಸು. ಯಾಕೆಂದ್ರೆ ಇಷ್ಟು ಅನ್ಯಾಯ ಯಾವತ್ತೂ ಆಗಬಾರ್ದು. ಇನ್ನು ಮುಂದೆ ಯಾವತ್ತೂ ಕೆ ಪಿ ಎಸ್ ಸಿ ಅವರು ಈ ರೀತಿ ನಡ್ಕೊಬಾರ್ದು. ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಈ ಒಂದು ಎಕ್ಸಾಮ್ನ ಮರುಪರೀಕ್ಷೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಕನ್ನಡನ ಉಳಿಸ್ಬೇಕು ಅನ್ನೋದ್ರ ಪರ- ಪರವಾಗಿ ನೀವು ನಮ್ಮ ಜೊತೆ ಕೈ ಜೋಡಿಸ್ಲೇಬೇಕಾಗುತ್ತೆ. ಎಲ್ಲ ಇನ್ಸ್ಟಿಟ್ಯೂಷನ್ ಈ ಹಿಂದೆ ಏನು ಹೋರಾಟ ಮಾಡಿದ್ವಿ, ಅದೇ ರೀತಿ ಎಲ್ಲರೂ ಒಗ್ಗಟ್ಟಾಗಿ ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ವಿದ್ಯಾರ್ಥಿಗಳ ಜೊತೆ ಇದ್ದರೆ ಮಾತ್ರ ನೀವು ಇನ್ಸ್ಟಿಟ್ಯೂಷನ್ ಬೆಳೆಯೋಕ್ಕೆ ಸಾಧ್ಯ. ನೀವು ಪೊಲಿಟಿಕಲ್ ಮಾಡೋದಾಗಿರ್ಬೋದು, ನೀವು ರಾಜಕೀಯ ಮತ್ತು ದುಡ್ಡು ದುಡ್ಡು ಮಾಡೋದು, ಇವೆಲ್ಲ ಏನಾದರೂ ಬೇರೆ ಒಂದು ಇದ್ದರೆ, ಯಾವುದೇ ಒಂದು ಸ್ಟೂಡೆಂಟ್ಸ್ ಪರವಾಗಿ ನೀವು ಮೋಟಿವೇಶನ್ ಸುಮ್ಮನೆ ಯೂಟ್ಯೂಬಲ್ಲಿ, ಟೆಲಿಗ್ರಾಮಲ್ಲಿ ಹೇಳೋದಲ್ಲ. ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ಪ್ರತಿಭಟನೆಗೆ ಸಪೋರ್ಟ್ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಇನ್ಸ್ಟಿಟ್ಯೂಷನ್ನ ಉಳ್ಸ್ಕೊಳೋದ್ರ ಮುಂಚೆ ಉಳ್ಸ್ಕೊಳೋ ಜೊತೆ ಜೊತೆಲಿ ಕನ್ನಡ ಬೆಳೆಸ್ಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂತ ಅಂದರೆ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಯಾರು ಕೊಡಲ್ವೋ ಅವ್ರಿಗೆ ನಾವು ಜಾಸ್ತಿ ಫೋರ್ಸ್ ಮಾಡಲ್ಲ ನಾವು. ಮತ್ತೆ ಪಂಚಜನ್ಯ ಅವ್ರು ಕನ್ನಡದಲ್ಲಿ ಎಷ್ಟೆಷ್ಟು ಮಿಸ್ಟೇಕ್ ಆಗಿದೆ ಅವರೆಲ್ಲನೂ ನೀಟಾಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದಾರೆ. ಕೆಲವೊಬ್ರು ಏನೋ ಟ್ಯಾಗ್ ಮಾಡಿರಂತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ನಾವು ಅವ್ರ ಜೊತೆ ಇದ್ದೀವಿ, ಕನ್ನಡ ಪರ ಹೋರಾಟಗಾರರು ನಾವು ಅವ್ರ ಜೊತೆ ಇದ್ದೀವಿ. ಯಾವತ್ತೂ ನಿಮ್ಮ ಜೊತೆ ನಾವು ಇರ್ತೀವಿ. ನಿಮ್ಗೆ ಯಾವುದೇ ರೀತಿ ಯಾವ ಪೊಲೀಸು ಅಷ್ಟೇ, ಏನೇ ಇದ್ರೂ ಕನ್ನಡನೇ ಫಸ್ಟು, ಆಮೇಲೆ ಇನ್ನು ಉಳಿದಿದ್ದೆಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಜೊತೆ ನಾವು ಇದ್ದೀವಿ. ಈ ಒಂದು ಕೇಸ್ ಎಕ್ಸಾಮ್ನ ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ.